188ನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನು ಎಸ್ ಪ್ರಕಾಶ್ ಪ್ರಿಯಾದರ್ಶನ ಸ್ನೇಹ ಬಳಗದಿಂದ ಮಾಡ್ತಾ ಇದ್ದೇವೆ. ನಿರಂತರವಾಗಿ ಯಶಸ್ವಿಯಾಗಿ 188 ಕಾರ್ಯಕ್ರಮಗಳು ನಡ್ಕೊಂಡು ಬಂದಿದೆ. ಮುಂದಿನ ದಿನಗಳಲ್ಲೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ತಮ್ಮೆಲ್ಲರ ಒಂದು ಪ್ರೀತಿಯ ಶುಭ ಹಾರೈಕೆ ನಮ್ಮ ಸ್ನೇಹ ಬಳಗದ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತಿನ ವಿಶೇಷ ಏನಪ್ಪಾ ಅಂದರೆ, ನಮ್ಮ ಆತ್ಮೀಯ ಸ್ನೇಹಿತರು ಆದಂತಹ ನಟರಾಜು, ನಜರ್ಬಾದ್ ನಟರಾಜ್ರವರ ಹುಟ್ಟುಹಬ್ಬ ಇದೆ. ಇವರು ಕೆಪಿಸಿಸಿಯ ಸದಸ್ಯರು ಕೂಡ ಆಗಿದ್ದಾರೆ. ಅವರಿಗೆ ನಮ್ಮ ಸ್ನೇಹ ಬಳಗದಿಂದ ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕರುಣಿಸಲಿ ಅಂತ ನಮ್ಮ ಸ್ನೇಹ ಬಳಗದ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಜೊತೆಗೆ ಇವತ್ತು ನಿಮ್ಮ ಜೊತೆ ಓದ್ತಾ ಇರ್ತಕ್ಕಂಥ ಭುವನ್ನ ಹುಟ್ಟುಹಬ್ಬವೂ ಕೂಡ ಇದೆ. ಅವನಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಇದೇ ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಿಗೆ ನಮ್ಮ ಸ್ನೇಹ ಬಳಗದಿಂದ ಒಂದು ಗೌರವ ಸಮರ್ಪಣೆ. ಸಹಾಯವನ್ನು ಕೂಡ ಮಾಡ್ತಾರೆ. ಮುಂದಿನ ದಿನಗಳಲ್ಲೂ ಕೂಡ ಅವರು ಈ ರೀತಿಯ ನಮ್ಮ ಕಾರ್ಯಕ್ರಮಗಳಲ್ಲಿ ಅವರ ಸಹಭಾಗಿತ್ವ ಇರಲಿ ಅಂತ ನಾವು ಅವರನ್ನು ಕೇಳ್ಕೊಳ್ತಾ, ಈಗ ಮಕ್ಕಳಿಗೆ ಫ್ರೂಟ್ಸ್. ಬರ್ತಾರಾ? ಮುಂದೆ ಹೋಗು ನೀನು.